Sanjevani.
ಮಳೆ ಇದರ ವೀಕ್ಷಣೆಗೆ ನಾನು ಬಂದಿದ್ದೀನಿ, ಮಂಗಳೂರಿಗೆ ಬಂದಿದ್ದೀನಿ. ಕಳೆದ ವಾರ ನಾನು ಮತ್ತು ಎಚ್ ಡಿ ಕುಮಾರಸ್ವಾಮಿಯವರು ಸಕಲೇಶ್ಪುರ ಭಾಗದಲ್ಲಿ ಮಳೆ ಹಾನಿಯಿಂದ ಲ್ಯಾಂಡ್ ಸ್ಲೈಡ್ ಆಗಿರೋ ಸ್ಥಳಗಳಿಗೆ ಭೇಟಿ ಮಾಡಿ ನ್ಯಾಷನಲ್ ಹೈವೇ ಅಥಾರಿಟೀಸು, ರಾಜ್ಯದ ಜಿಲ್ಲಾಧಿಕಾರಿಗಳು ಇವನ್ನೆಲ್ಲ ಕರೆದು ಮಾಹಿತಿಯನ್ನು ತೆಗೆದುಕೊಂಡು ಅವ್ರಿಗೆ ಪರಿಹಾರ ಕೊಡಬೇಕು ಅಂತ ಭೇಟಿ ಮಾಡಿದ್ದೀನಿ. ಇದು ಎರಡನೇ ಭೇಟಿಯನ್ನು ನಾನು ಮಂಗಳೂರಿಗೆ ಭೇಟಿ ಮಾಡ್ತಾ ಇದ್ದೀನಿ. ಪ್ರಮುಖವಾಗಿ ಇವತ್ತು ಮಳೆ ದೊಡ್ಡ ರೀತಿಯಾದಂಥ ಹಾನಿಯನ್ನ ರಾಜ್ಯದಲ್ಲಿ ಮಾಡ್ತಾ ಇದೆ. ವಿಶೇಷವಾಗಿ ಸಾವು ಸಾವುಗಳು ಆಗ್ತಾ ಇದೆ, ಮನೆಗಳು ಬಿದ್ದೋಗಿದೆ, ಜಾನುವಾರುಗಳು ಕೂಡ ಸತ್ತಿರುವಂಥದ್ದು ಗಮನಕ್ಕೆ ಬಂದಿದೆ. ಮನುಷ್ಯರು ಕೂಡ ಇವತ್ತು ಕರ್ನಾಟಕದಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ಜನ ತನ್ನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಕಳೆದ ಬಾರಿ ನಾನು ಕಂದಾಯ ಸಚಿವನಾಗಿದ್ದಾಗ ಇದೇ ರೀತಿ ಫ್ಲಡ್ ಆಯಿತು. ಅಲ್ಲಿ ಸರ್ಕಾರ ಕೂಡಲೇ ಸ್ಪಂದನೆ ಮಾಡಿ ಕೇಂದ್ರ ಸರ್ಕಾರದ ನಾರ್ಮ್ಸ್ ಏನಿದೆ, N D R F rules, ಅದರ ಜೊತೆಗೆ ರಾಜ್ಯ ಸರ್ಕಾರನೂ ಕೂಡ ಮ್ಯಾಚಿಂಗ್ ಗ್ರಾಂಟ್ ಅನ್ನ ಕೊಡ್ತಾ ಇದೆ. ಹತ್ತು ಸಾವಿರ ರೂಪಾಯಿ ಮನೆಗೆ ನೀರು ನುಗ್ಗಿದ್ರೆ, ಮನೆ ಬಿದ್ದೋದ್ರೆ ಐದು ಲಕ್ಷ ರೂಪಾಯಿ ಪರಿಹಾರ. ಮತ್ತು ಯಾವ ಮನೆಗಳು ಅನಾಥರೈಸ್ ಇದೆ, ಬಹಳ ಇಂಪಾರ್ಟೆಂಟ್, ಅನಾಥರೈಸ್ ಮನೆಗಳು ಕೆಲವೆಲ್ಲ ನದಿ ಪಕ್ಕದಲ್ಲಿ, ಕಾಲುವೆ ಪಕ್ಕದಲ್ಲಿ ಕಟ್ಕೊಂಡಿದ್ದಾರೆ, ಅದಕ್ಕೂ ಪರಿಹಾರವನ್ನು ಕೊಟ್ಟಿದೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ನೊಂದಿರುವಂತ ಜನಗಳ ಸಂಕಷ್ಟಕ್ಕೆ ಬರಬೇಕು ಅನ್ನೋದು ಒಂದೇ ಒಂದು ಕಾರಣಕ್ಕೋಸ್ಕರ ನಾವು ಕೊಟ್ಟಿದ್ವಿ. ಹಿಂದೆ ನಮ್ಮ ಕಾಂಗ್ರೆಸ್ ಮಿತ್ರರಿದ್ರು, ಅವರು ಗಂಜಿ ಕೇಂದ್ರ ಓಪನ್ ಮಾಡ್ತಾ ಇದ್ರು. ಎಲ್ಲ ಕಡೆ ಗಂಜಿ ಕೇಂದ್ರ ಮಾಡಿ ಇಲ್ಲಿ ಯಾರು ಮನೆಯಲ್ಲಿ ಹಾನಿಯಾಗಿದೆ ಅವ್ರನ್ನೆಲ್ಲ ಸ್ಥಳಾಂತರ ಮಾಡ್ತಾ ಇದ್ರು ಶಾಲೆಗಳಿಗೆ. ಅಲ್ಲಿ ಅವರಿಗೆ ಗಂಜಿ, ಅನ್ನ ಸಾಂಬಾರು ಕೊಡ್ತಾ ಇದ್ರು. ಸೊ ನಾನು ಅದನ್ನ ಬದಲಾವಣೆ ಮಾಡಿ ಕಾಳಜಿ ಕೇಂದ್ರ ಅಂತ ಮಾಡಿ ಅಲ್ಲಿ ಮೆಡಿಕಲ್ ಟ್ರೀಟ್ಮೆಂಟ್ ಅನ್ನ ಕೊಡಬೇಕು. ಮತ್ತು ಅವರಿಗೆ ಮನೆ ಊಟ, ಮನೆಯಲ್ಲಿ ಯಾವ ರೀತಿ ಊಟ ಸಿಗುತ್ತೋ ಅದೇ ರೀತಿ ಕಾಯಿ ಪಲ್ಯ, ಮೊಸರು, ಹಪ್ಪಳ, ಈ ಥರದ್ದು ಏನೇನು ಮನೆಯಲ್ಲಿ ಸಿಗುವಂಥ ರೊಟ್ಟಿ, ಮುದ್ದೆ, ಮೊಟ್ಟೆ, ಈ ಥರದ್ದೆಲ್ಲ ಹನ್ನೆರಡು ಐಟಮ್ಗಳನ್ನು ನಾನು ಕೊಡೋಕ್ಕೆ ಸರ್ಕಾರದ ಆದೇಶ ಹೊರಡಿಸಿ ಅದಕ್ಕೂ ಕೂಡ ಹಣ ಬಿಡುಗಡೆ ಮಾಡಿದ್ದೆ. ನನಗನ್ನಿಸ್ತದೆ ಅದೆಲ್ಲೂ ಕಾಣಿಸ್ತಾ ಇಲ್ಲ. ನಾನೇ ಹೋಗಿ ಸ್ವತಃ ಕಾಳಜಿ ಕೇಂದ್ರದಲ್ಲಿ ಊಟ ಮಾಡಿದ್ದೀನಿ. ನಾನೇ ಹೋಗಿ ಕಾಳಜಿ ಕೇಂದ್ರದಲ್ಲಿ ಊಟ ಮಾಡಿದ್ದೀನಿ, ಪರಿಶೀಲನೆ ಮಾಡಿದ್ದೀನಿ, ಸರಿಯಾಗಿದೆಯೋ ಇಲ್ಲೋ, ಕ್ವಾಲಿಟಿ ಕೊಡ್ತಾ ಇದ್ದಾರೋ ಇಲ್ಲೋ ಅಂತ ಪರಿಶೀಲನೆ ಮಾಡ್ತಾರೆ. ಆದರೆ ಈ ಸರ್ಕಾರ ಇದುವರೆಗೂ ನನಗನ್ಸ್ತದೆ ಮಂಗಳೂರಲ್ಲಿ ಜಿಲ್ಲಾ ಮಂತ್ರಿ ಬಂದು ಅವಾಗ ಹದಿನೈದು ದಿನದ ಮೇಲಾಗಿರ್ಬೇಕು ಈ ಕಡೆ.
ಇವತ್ತು ನಾನು ಪತ್ರಿಕೆಯಲ್ಲಿ ನೋಡಿದೆ, ಅವರ ಕೇಂದ್ರದ ನಾಯಕರು ಹೇಳಿದ್ದಾರೆ ಅಂತೆ, ಎಲ್ಲಾ ಜಿಲ್ಲಾ ಮಂತ್ರಿಗಳು ಸ್ಥಳದಲ್ಲೇ ಇರಬೇಕು ಅಂತ. ಸ್ಥಳದಲ್ಲೇ ಅಂದ್ರೆ ಇಲ್ಲೇ ಇರಬೇಕು, ಪರ್ಮನೆಂಟ್ ಇಲ್ಲೇ ಇರಬೇಕು. ಫ್ಲಡ್ ಮುಗಿದು ಪರಿಹಾರ ಕೊಡೋರು ಎಲ್ಲೂ ಕಾಣಿಸ್ತಾನೆ ಇಲ್ಲ. ಸರ್ಕಾರದ ಯಾವುದೇ ಮಂತ್ರಿಗಳು ಕೂಡ ಸ್ಥಳದಲ್ಲಿ ನಿಂತು ಪರಿಹಾರ ಕೊಡ್ತಾ ಇರುವಂತದ್ದು ಎಲ್ಲೂ ನಾನು ನೋಡ್ತಾ ಇಲ್ಲ. ಮತ್ತೆ ಪರ್ವ ಪರಿಹಾರನೂ ಅಷ್ಟೇ, ಒಂದು ಮನೆ ಕಟ್ಟುವಂಥದ್ದಕ್ಕೆ ನಾನು ಹೇಳಿದೆ ಐದು ಲಕ್ಷ ರೂಪಾಯಿ ಕೊಡ್ಬೇಕು. ಕೇಂದ್ರ ಸರ್ಕಾರ ನಿಮ್ಮ ಐದು ಲಕ್ಷ ರೂಪಾಯಿದಲ್ಲಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೇಂದ್ರ ಸರ್ಕಾರ ಕೊಡುತ್ತೆ. ಮನೆಗೆ ನೀರು ನುಗ್ಗಿದ್ರೆ ಐದು ಐದು ಸಾವಿರ ರೂಪಾಯಿ ಅವರು ಕೇಂದ್ರ ಸರ್ಕಾರ ಕೊಡ್ತದೆ. ಇಲ್ಲಿ ಕಳೆದ ಬಾರಿ ಕಾಂಗ್ರೆಸ್ಸಿನ ಮುಖಂಡರು, ನಾವು ಕಳೆದ ಬಾರಿ ನಾವು ಹಣ ಐದು ಲಕ್ಷ ರೂಪಾಯಿ ಡಿಕ್ಲೇರ್ ಮಾಡಿದಾಗ ರಾಜ್ಯ ಅವಾಗ N D R F rules ಪ್ರಕಾರ ತೊಂಬತ್ತೈದು ಸಾವಿರ ಇತ್ತು, ನೈಂಟಿ ಫೈವ್ ತೌಸಂಡ್ ಕೊಡಬೇಕು ಅಂತ ರೂಲ್ಸ್ ಅಲ್ಲಿ ಇತ್ತು. ಆದ್ರೆ ನಾವು ನಾಲ್ಕು ಲಕ್ಷ ಐದು ಸಾವಿರ ಎಕ್ಸ್ಟ್ರಾ ಕೊಟ್ರಿ ನಾವು. ಆಗ ಇಲ್ಲಿ ಕಾಂಗ್ರೆಸ್ಸಿನ ನಾಯಕರು ಬೊಬ್ಬೆ ಬಡಿದ್ರು, ಬೊಬ್ಬೆ ಬಡಿದು ಹೋರಾಟ ಮಾಡಿದ್ರು, ಧರಣಿ ಮಾಡಿದ್ರು. ರಮಾನಾಥ್ ರೈ ಅನ್ನೋ ಒಬ್ಬ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರು ಈ ಭಾಗದಲ್ಲಿ, ಅವ್ರು ಹೇಳಿದ್ರು, ಈ ಐದು ಲಕ್ಷ ಕೊಟ್ಟಿದಾರಲ್ಲ, ಈ ಸರ್ಕಾರದವರು ಕಂಜೂಸ್ತನ ಮಾಡಬಾರ್ದು, ಸರ್ಕಾರ ಕಂಜೂಸ್ ಆಗಬಾರ್ದು, ಐದು ಲಕ್ಷ ರೂಪಾಯಿ ಯಾವ ಮನೆ ಕಟ್ಟಕ್ಕಾಗುತ್ತೆ, ಅವ್ರಿಗೆ ಮನೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ ಐದು ಲಕ್ಷದಲ್ಲಿ, ಸರ್ಕಾರ ಕಂಜೂಸ್ತನ ಮಾಡಬಾರ್ದು, ಸರ್ಕಾರ ಕೂಡಲೇ ಹೆಚ್ಚಿನ ಹಣ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ, ಸರ್ಕಾರಕ್ಕೆ ನಾಚಿಕೆ ಇಲ್ವಾ ಅಂತ ಕೇಳಿದರು. ಈಗ ನಾನು ಅದೇ ಸರ್ಕಾರವನ್ನ ನಾನು ಕೇಳ್ತಾ ಇದ್ದೀನಿ, ನಾವು ಐದು ಲಕ್ಷ ಕೊಟ್ರಿ, ನೀವು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ, ಅದು ನರೇಂದ್ರ ಮೋದಿಯವರ ಅನುದಾನ, ಅದು ಕೇಂದ್ರ ಸರ್ಕಾರದ ಅನುದಾನ. ಅದು ಬಿಟ್ರೆ ನೀವೇನ್ ಕೊಡ್ತಾ ಇದ್ದೀರಾ ಇದರಲ್ಲಿ? ನಿಮ್ ಪಾತ್ರ ಏನು ಪ್ರವಾಹದಲ್ಲಿ? ನಿಮ್ ಪಾತ್ರ ಏನಿದೆ? ಏನೂ ಇಲ್ಲ ನಿಮ್ ಪಾತ್ರ. ನಿಮ್ಮದೇ ನಾಯಕ ಹೇಳಿದ್ದಾರೆ ಐದು ಲಕ್ಷ ಸಾಕಾಗಲ್ಲ, ಜಾಸ್ತಿ ಮಾಡ್ಬೇಕು ಅದನ್ನ ಅಂತ ಹೇಳಿದ್ದಾರೆ. ಇಲ್ಲಿ ನೀವು ಐದು ಲಕ್ಷ ಅಲ್ಲ, ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತಾ ಇದ್ದೀರಾ, ನಾಚಿಕೆ ಆಗಲ್ವಾ? ಬೇಕಾದ್ರೆ ಆಡಿಯೋನ ಹಾಕಿ ತೋರಿಸ್ತೀನಿ ನಿಮ್ಗೆ, ಆಡಿಯೋ ಹಾಕಿ ಬೇಕಾದ್ರೆ ಹಾಕಿ ಒಂದ್ಸರಿ ತೋರ್ಸಪ್ಪ ಎಲ್ಲರೂ. ಅಂದ್ರೆ ನನಗನ್ಸ್ತತೆ ರಾಜ್ಯ ಸರ್ಕಾರ ಈ ಪ್ರವಾಹವನ್ನ ನಿರ್ವಹಿಸುವಂತ ರೀತಿ ಜನಗಳಿಗೆ ಸಮಾಧಾನ ತಂದಿಲ್ಲ. ಜನಗಳಿಗೆ ಸರ್ಕಾರ ಬದುಕಿದೆ, ನಮ್ಮ ಸಹಾಯಕ್ಕೆ ಬರ್ತಾರೆ ಅನ್ನೋದು ಆಗ್ತಾ ಇಲ್ಲ. ಅದರಿಂದ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಆ ತರ ಕೇಳಿಸ್ತಾ ಇದೆಯಾ? ಅವ್ರಿಗೆಲ್ಲ ಕಳಿಸ್ಬಿಡಿ, ಯಾರಿಗಾನ ಕಳಿಸ್ತಾರೆ ಅವರು ಕಳಿಸ್ತಾರೆ. ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡುವಂಥದ್ದು, ಕೂಡಲೇ ಸಮರೋಪಾದಿಯಲ್ಲಿ ಪರಿಹಾರ ಕಾರ್ಯ ವಿತರಣೆ ಆಗ್ಬೇಕು ಎಲ್ಲರಿಗೂ. ಮನೆ ನೀರು ನುಗ್ಗಿರೋರಿಗೆ, ಮನೆ ಮನೆ ಬಿದ್ದಿರೋರಿಗೆ, ಕಾಳಜಿ ಕೇಂದ್ರದಲ್ಲಿ ಇರುವಂಥವ್ರಿಗೆ. ಸ್ವತಃ ಮುಖ್ಯಮಂತ್ರಿಗಳು ತಮ್ಮ ಡೆಲ್ಲಿ ಪ್ರವಾಸವನ್ನ ಬಿಟ್ಟು ನಿಮ್ಮ ಸ್ಕ್ಯಾಂಡಲ್ಗಳೇನಾಗಿದೆ, ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣ, ಇದನ್ನ ಲೂಟಿ ಮಾಡಿರುವಂಥದಕ್ಕೆ ಎಕ್ಸ್ಪ್ಲನೇಷನ್ ಕೊಡಕ್ ಹೋಗಿದ್ದಾರೆ. ನೀವು ಆಮೇಲೆ ಕೊಟ್ಕೊಳ್ಳಿ ಎಕ್ಸ್ಪ್ಲನೇಷನ್. ಫಸ್ಟು ನೊಂದಿರುವಂತ ಭಾಗಗಳಿಗೆ ಬಂದು ಅಲ್ಲಿ ಪರಿಹಾರ ಕಾರ್ಯ ನಡೀತಾ ಇದೆಯಾ ಅನ್ನೋದನ್ನ ಪರಿಶೀಲನೆಯನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡಬೇಕಾಗಿತ್ತು. ಅದನ್ನ ಮಾಡಲೇ ಇಲ್ಲ ಸರ್ಕಾರ. ಇಷ್ಟೊಂದು ಪ್ರಾಣಹಾನಿಯಾಗಿದೆ, ಜಾನುವಾರುಗಳಿಗೆ ಸಾವು ನೋವಾಗಿದೆ, ತೋಟಗಳು ಎಲ್ಲ ಬೆಳೆ ಹಾನಿಯಾಗಿದೆ. ಬಾಳೆ ತೋಟ ಇರ್ಬೋದು, ಅಡಿಕೆ ಇರ್ಬೋದು, ಭತ್ತ ಇರ್ಬೋದು, ಕಾಫಿ ಅಂತೂ ಈ ಮಳೆಗ ಜಾಸ್ತಿಯಾಗಿ ಕೊಳೆತು ಬೀಜಗಳೆಲ್ಲ ಉದುರ್ತಾ ಇದೆ ಕಾಫಿ. ನಾನು ಭೇಟಿ ಮಾಡಿದ್ದೆ ನಾನು. ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಬೆಳಗಾಂ ಭಾಗದಲ್ಲೂ ಕೂಡ ಪ್ರವಾಹ ಬಂದು ಕೆರೆಕಟ್ಟೆಗಳೆಲ್ಲ ಒಡೆದೋಗಿದೆ, ಬೆಳೆ ಹಾನಿಯಾಗಿದೆ ಬೆಳಗಾಮಲ್ಲೂ ಕೂಡ, ರಾಯಚೂರಲ್ಲಾಗಿದೆ, ಯಾದಗಿರಿಯಲ್ಲಾಗಿದೆ. ಈ ತರ ಕರ್ನಾಟಕದ ಎಲ್ಲಾ ಭಾಗಗಳಲ್ಲೂ ಮಳೆ ಹಾನಿಯಾಗಿದೆ ಆಲ್ಮೋಸ್ಟ್ ಆಗಿ. ಅದರಲ್ಲೂ ಕೋಸ್ಟಲ್ ಬೆಲ್ಟ್ ಅಲ್ಲಂತೂ ಜಾಸ್ತಿ ಆಗಿದೆ. ಮಲೆನಾಡು ಪ್ರದೇಶದಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಆಗ್ತಾ ಇದೆ. ಇವತ್ತು ಕೂಡ ಚಾರ್ಮಾಡಿ ಘಾಟಲ್ಲೆಲ್ಲ ಲ್ಯಾಂಡ್ ಸ್ಲೈಡ್ ಆಗಿ ಕಾರುಗಳೆಲ್ಲ ಕಜುಮಾಗಿರೋದು ಕಾಣಿಸ್ತಾ ಇದೆ. ಇದನ್ನ ರಾಜ್ಯ ಸರ್ಕಾರ ಒಂದು ಸಮರೋಪಾದಿಯಲ್ಲಿ ಟೀಮ್ ಮಾಡಬೇಕಾಯಿತು. ಮತ್ತೆ ಎಲ್ಲೆಲ್ಲಿ ಈ ತರ ಅನಾಹುತ ಆಗಿದೆ ಅಲ್ಲಿ ತಾಲೂಕಲ್ಲಿ ಅಲ್ಲಿನ ಎಂ ಎಲ್ ಎಗಳೇನಿದ್ದಾರೆ, ನಮ್ಮ ರಾಜ್ಯ ಸರ್ಕಾರದ ನಿಲುವುಗಳೇನಿದೆ ಅದರಲ್ಲಿ ದಲಿತರಿಗೆ ಜಮೀನನ್ನ ಕೊಡ್ಬೇಕು. ಅವನೇ ಯಾರನ್ನ ಜಮೀನಿಲ್ಲ ಅಂದ್ರೆ ಸರ್ಕಾರ ದುಡ್ಡು ಕೊಟ್ಟು ಅವನಿಗೆ ಜಮೀನ್ ಕೊಡಿಸಿ ಅವನಿಗೆ ವ್ಯವಸಾಯ ಮಾಡಕ್ಕೆ ಸಹಾಯ ಮಾಡಬೇಕು. ಯಾರಾದ್ರೂ ಜಮೀನನ್ನ ಕಬಳಿಕೆ ಮಾಡಿದ್ರೆ ಎ ಸಿ ಹೋಗಿ ಅದನ್ನ ವಾಪಸ್ ತೆಗೆದು ಅವನ ಹೆಸರಿಗೆ ಖಾತಾ ಕಂದಾಯ ರಿಜಿಸ್ಟ್ರೇಷನ್ ಮಾಡಿ ಕಾಂಪೌಂಡ್ ಹಾಕಿ ಕೊಡಬೇಕು ಅಂತ ಕಾನೂನು ಇರೋದು, ಅಂಬೇಡ್ಕರ್ ಅವರ ಕಾನೂನು. ಈಗ ದಲಿತರ ಜಮೀನು ನುಂಗ್ಬಿಟ್ರಲ್ಲ
ಸರ್. ಈಗ ಟಿ ಜೆ ಇಬ್ರಾಹಿಂ ಒಂದು
ಅಧಿಕಾರ ಇದೆ, ಗವರ್ನರ್ ಚಲಾಯಿಸ್ಬೋದು. ಈಗ ಯಾರ್ಯಾರು ಪ್ರಾಸಿಕ್ಯೂಷನ್ ಅಪ್ಲಿಕೇಶನ್ ಹಾಕಿದ್ರೆ ಗವರ್ನರ್ ಅದನ್ನ ತೀರ್ಮಾನ ಮಾಡ್ತಾರೆ. ಅದ್ರಲ್ಲಿ ನಮ್ದೇನು ನಮ್ಗೇನು ಸಂಬಂಧ ಇಲ್ಲ. ನ್ಯಾಯಯುತವಾಗಿ ಏನಿದೆಯೋ ಅದನ್ನ ಗವರ್ನರು ಮಾಡ್ಬೇಕಾಗುತ್ತೆ, ಉಳಿದವರು ಮಾಡ್ಬೇಕು.
ಅಲ್ಲ, ಈ ವಿಚಾರಣೆಗೆ ಒಂದು ವಿಚಾರಣೆಗೆ ಸಚಿವ ಸಂಪುಟ ಸರ್.
ಈಗ ವಯನಾಡಲ್ಲಿ ಒಂದು ಪ್ರವಾಹ ಆಯಿತು.
ಹಾ,
ಇಂತಹ ಸಂದರ್ಭದಲ್ಲಿ ಪಾದಯಾತ್ರೆ ಸರಿ ಇಲ್ಲ ಅಂತ ಕುಮಾರಸ್ವಾಮಿ ಹೇಳ್ತಾರೆ. ನಿಮ್ಗೆ ಈ ಟೈಮಲ್ಲಿ ಪಾದಯಾತ್ರೆ ಸರಿ ಅಂತ ಅನಿಸ್ತದ?
ನಾವು ಇದೆಲ್ಲ ಮಾಡುವಾಗ ಪಾದಯಾತ್ರೆ ಫಿಕ್ಸ್ ಆಗುವಾಗ ಯಾವ ಹಿಂಗಾಗಿರ್ಲಿಲ್ಲ, ವಯನಾಡು ಎಲ್ಲ ಆಗಿರ್ಲಿಲ್ಲ. ಅವಾಗ ನಮ್ಮ ಪಾದಯಾತ್ರೆ ಫಿಕ್ಸ್ ಆಗಿದೆ. ಈಗ ಅದೇ ನಾನು ಕೇಂದ್ರದ ನಮ್ಮ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರಿದ್ದಾರೆ, ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಿದ್ದಾರೆ. ಇದು ನಮ್ಮ ಮನೆ ಮಾತು, ಮನೆ ಒಳಗಡೆನೆ ತೀರ್ಮಾನ ಮಾಡಿ ಹೇಳ್ತೀವಿ ನಾವು ಏನು ಅನ್ನೋದನ್ನ ಹೇಳ್ತೀವಿ.
ಅಲ್ಲ, ಅವರ ಮಾತು ನಿಮ್ಮ ಭಿನ್ನಮತ
ದಯವಿಟ್ಟು ಅಷ್ಟರವರೆಗೂ ಅವಕಾಶವನ್ನು ಕೊಡಿ.
ಸರ್, ಈಗ ಆ ವಿಚಾರಣೆ ಏನು
ಮತ್ತಷ್ಟು.
ನೋಡೋಣ.
ರಾಜ್ಯಪಾಲರು ಸರ್, ರಾಜ್ಯಪಾಲರೇನು ವಿಚಾರಣೆಗೆ
ಸಭೆ ಕರೆದು ಶಾಸಕರ ಅಭಿಪ್ರಾಯ ತೆಗೆದುಕೊಂಡು ಸೂಚನೆ ಮಾಡಿ, ಆಮೇಲೆ ಸೆಕೆಂಡ್ ಮಾಡಿ, ಇಬ್ಬರು ಸೆಕೆಂಡ್ ಮಾಡಿ, ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಸಚಿವರು ಬಂದಿದ್ದರು, ಮತ್ತೆ ನಮ್ಮ party all India general secretary ಬಂದು ಆಯ್ಕೆ ಮಾಡಿದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ಆಯ್ಕೆ ಆಗಿದೆ.
ಈಗ ಪಾದಯಾತ್ರೆಗೆ
ಅದೇ ಅದೇ ರೀತಿ ವಿಜಯೇಂದ್ರ ಅವ್ರದ್ದು ಅಷ್ಟೇ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ.
ಅಂದ್ರೆ ಕೆಲವು ಶಾಸಕ
ಪಾರ್ಟಿಯ ಸಮಸ್ಯೆಗಳಿದ್ರೆ ಯಾರ ಪಾರ್ಟಿಯಲ್ಲಿ ಪಾರ್ಟಿ ಒಳಗಡೆನೆ ಅದನ್ನ ತೀರ್ಮಾನ ಮಾಡಬೇಕು. ಅದಕ್ಕೆ ಕೇಂದ್ರದ ನಾಯಕರಿರ್ತಾರೆ, ಅವರೇ ಅದಕ್ಕೆ ಯಾವ ಸಮಯದಲ್ಲಿ ಉತ್ತರ ಕೊಡಬೇಕು ಕೊಡ್ತಾರೆ.
ಈಗ ಯತ್ನಾಳ್ ಯತ್ನಾಳ್ ಮತ್ತೆ ಇವರು ಜಾರಕಿಹೊಳಿ ಅವರು ಬೇರೆನೆ ಒಂದು ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ.
ಹಾ, ಅದರ ಬಗ್ಗೆ ಅವ್ರು ಹೇಳಿದ್ದಾರೆ. ಇನ್ನೊಂದು ಪಾಯಿಂಟು, ನಮ್ಮ ಪಾರ್ಟಿ ಹೈಕಮಾಂಡ್ ಪರ್ಮಿಷನ್ ಕೊಟ್ರೆ ಅಂತ ಹೇಳಿದ್ದಾರೆ. ನೋಡೋಣ ಕೊಟ್ಟಾಗ.
ಕೊಡ್ಲಿಕ್ಕಿಲ್ಲ ಕೊಡ್ಲಿಕ್ಕಿಲ್ಲ ಅಂತ ಹೇಳ್ತೀರಿ ಸರ್.
ಈಗ ಈ ಒಂದು.
ಕಾಂಗ್ರೆಸ್ ಅವರು ಸರ್ಕಾರ ಉಳಿತೈತೋ ಹೆಂಗೋ ನೋಡ್ಬೇಕು. ಅವ್ರ ಪಾರ್ಟಿಯವರೇ ಹೇಳ್ತಾ ಇದ್ದಾರೆ. ಹರಿಪ್ರಸಾದ್, ಬಿ ಕೆ ಹರಿಪ್ರಸಾದ್ ಮಂಗಳೂರವರು, ಬಂಡವಾಳ ಅವರು ಹೇಳಿದ್ದಾರೆ, ಈ ವಾಲ್ಮೀಕಿ ಹಗರಣದಲ್ಲಿ ಲೂಟಿ ಹೊಡೆದಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ ಇದನ್ನ. ದೊಡ್ಡ ಇಬ್ಬರು ಮಹಾಪುರುಷರಿದ್ದಾರೆ, ಅಂದ್ರೆ ಇವರು ಸಿದ್ದರಾಮಯ್ಯ ಮತ್ತು ಡಿ ಕೆ, ನಾನು ಬಿಡಲ್ಲ ಅನ್ನೋ ಮಾತನ್ನು ಕಾಂಗ್ರೆಸ್ ಅವರೇ ಹೇಳ್ತಾ ಇದ್ದಾರೆ. ಫಸ್ಟ್ ಅವ್ರ ಪಾರ್ಟಿಯಲ್ಲಿರೋ ಒಡಕನ್ನ ಸರಿ ಮಾಡಬೇಕು. ಈಗ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಜಗಳ ಶುರುವಾಗಿದೆ. ಡಿ ಕೆ ಶಿವಕುಮಾರ ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ ಅಂತೇಳಿ ದಾಖಲೆಗಳನ್ನ ಬಿಡುಗಡೆ ಮಾಡಿರೋದು ಅವರೇ ಅಂತೇಳಿ ಬಹಳ ಜನ ಆಪಾದನೆಗಳು ಕೂಡ ಮಾಡಿದ್ದಾರೆ. ಕುಮಾರಸ್ವಾಮಿ ಅವರು ಆಪಾದನೆ ಮಾಡಿದ್ದಾರೆ. ಅದರಿಂದ ನಿಮ್ ತಟ್ಟೆಯಲ್ಲಿ ಏನು ಹೆಗ್ಗಣ ಬಿದ್ದಿದೆ ಅದನ್ನ ನೋಡ್ಕೊಳ್ಳಿ, ಬೇರೆ ತಟ್ಟೆಯಲ್ಲಿ ನೊಣ ಬಿದ್ದಿರೋದನ್ನ ಯಾಕೆ ಮಾಡಕ್ ಹೋಗ್ತೀರ? ಫಸ್ಟ್ ನಿಮ್ ಸರ್ಕಾರ ಉಳಿತತ ಇಲ್ಲ? ಫಸ್ಟ್ ಈಗ ಡೆಲ್ಲಿಗೆ ಯಾಕೆ ಹೋಗಿದ್ದಾರೆ ಅವರು? ಏನು ಮಾಡಿಲ್ಲ ಅಂದ್ರೆ ಡೆಲ್ಲಿಗೆ ಯಾಕೆ ಹೋದ್ರು? ಭಿನ್ನಮತ ಇರೋದ್ ತಾನೇ ಡೆಲ್ಲಿಗೆ ಹೋಗಿರೋದು. ಆ ಭಿನ್ನಮತನೆಲ್ಲ ಡೆಲ್ಲಿಯಲ್ಲಿ ಸರ್ ಮಾಡ್ಕೊಂಡು ಬಂದು ಆಮೇಲೆ ನಮ್ಗೆ ಬುದ್ಧಿವಾದ ಹೇಳಿ.
ಸರ್, ಇವಾಗ ನಿಮ್ಮ ಪಕ್ಷದಲ್ಲಿ ನಿಮ್ಮ ಕೆಲವೊಬ್ಬರು ಶಾಸಕರು ನಿಮ್ಮ ಲೀಡರ್.
ಈಗ ಕುಮಾರಸ್ವಾಮಿ ಅವರು ಫೋನ್ ಮಾಡಿದ್ದಾರೆ, ನಾನು ಫೋನ್ ಬಂದಿದ್ದೆ, ನಾನು ಇದಾದ್ಮೇಲೆ ಪ್ರೆಸ್ ಮೀಟ್ ಆದ್ಮೇಲೆ ಮಾತಾಡ್ತೀನಿ ಅವ್ರ ಜೊತೆ. ನಮ್ದು ಉದ್ದೇಶ ಇರ್ತಕ್ಕಂಥದ್ದು, ಬಿಜೆಪಿ ಉದ್ದೇಶ, ಈ ಬಿಸಿಯಲ್ಲಿ ಸಿದ್ದರಾಮಯ್ಯನವರು ರೆಡ್ ಹ್ಯಾಂಡ್ ಆಗಿ ಹದಿನಾಲ್ಕು ಸೈಟ್ ಅವ್ರು ತಗೊಂಡಿದ್ದಾರೆ, ನೂರಾರು ಸೈಟು ಅವ್ರ ಹಿಂಬಾಲಕರು ತಗೊಂಡಿದ್ದಾರೆ. ಒಟ್ಟು ಮೂರರಿಂದ ನಾಲ್ಕು ಸಾವಿರ ಕೋಟಿ ದೊಡ್ಡ ಹಗರಣ ಆಗಿದೆ. ಅಲ್ಲಿ ಎಂಬತ್ತೈದು ಸಾವಿರ ಜನ ಅರ್ಜಿ ಹಾಕೊಂಡು ಸೈಟ್ಗೆ ಕಾಯ್ತಾ ಇದ್ದಾರೆ. ಈ ರಾಜ್ಯದ ಒಂದು ಕಾಪಾಡುವಂಥವ್ರು, ಸಂವಿಧಾನವನ್ನ ಕಾಪಾಡುವಂತ ಸ್ಥಾನದಲ್ಲಿ ಕೂತಿರುವಂತ ಮುಖ್ಯಮಂತ್ರಿ ತಾನೇ ಆ ಸೈಟ್ಗಳನ್ನ ಕಬಳಿಸ್ಬಿಟ್ರೆ ರಾಜ್ಯದ ಜನರ ಪಾಡೇನು? ಸ್ವೇರಿಂಗ್ ಮಾಡ್ತೀವಿ ನಾವು, ನಾವು ಅನ್ಯಾಯ ಮಾಡಲ್ಲ, ಸ್ವಕ ಸ್ವ ಸ್ವಧರ್ಮ ಸ್ವಕ ನಮ್ಮ ಬಂಧುಗಳಿಗೆ ಏನು ಸಹಾಯ ಮಾಡಲ್ಲ, ನ್ಯಾಯಯುತವಾಗಿ ನಡ್ಕೊಂತೀನಿ ಅಂತ ನಾವು ಪ್ರಮಾಣ ವಚನ ಮಾಡಿ ಬರೋ ಇದು ರಾಜ್ಯದ ಆಸ್ತಿಗಳನ್ನೆಲ್ಲ ಲೂಟಿ ಹೊಡಿಯಕ್ಕೆ ಹೋದ್ರೆ ಇದಕ್ಕಿಂತ ದೊಡ್ಡ ಹಗರಣ ಇಲ್ಲ.
ಸರ್,
ಅದಕ್ಕೋಸ್ಕರ ನಾನು ಜೆ ಡಿ ಎಸ್ ಜೊತೆ ನಾನು ಮಾತಾಡ್ತೀನಿ. ಈಗ ಮಾತಾಡಿ ಅವ್ರನ್ನೂ ಕನ್ವಿನ್ಸ್ ಮಾಡೋದು.
ಯಾಕಂದ್ರೆ ಸ- ಸದ ಸದನದ ಒಳಗಡೆ ಅಲ್ಲ, ಸದನದ ಒಳಗಡೆ ನೀವು ಹೋರಾಟ ಮಾಡಬೇಕಾದ್ರೆ ಇಬ್ರು ಮೀಟಿಂಗ್ ಮಾಡ್ಕೊಂಡೇ ಮಾಡಿದೀವಿ. ಆದ್ರೆ ಇದಕ್ಕೆ ನಮ್ಮನ್ನ ಆ, ಗಣನೆಗೂ ತಗೊಂಡಿಲ್ಲ, ನಮ್ಮ ವಿಶ್ವಾಸಕ್ಕೂ ತಗೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಯಾಕೆ ನೈತಿಕ ಬೆಂಬಲವನ್ನು ಕೊಡಲ್ಲ ಅಂತ ಹೇಳಿದ್ದಾರೆ.
ನೋಡಿ, ಸದನದೊಳಗಡೆ ನಾನು ಪ್ರತಿಯೊಬ್ಬರನ್ನು ಮಾತಾಡಿ, ನಾನು ಕುಮಾರಸ್ವಾಮಿ ಅವರ ಜೊತೆ ಮೀಟಿಂಗ್ ಎಲ್ಲ ಮಾಡಿ ಸದನದಲ್ಲಿ ಒಳ್ಳೆ ರೀತಿಯಾದಂಥ ಹೋರಾಟ ಆಗಿದೆ. ಮೊದಲ ಬಾರಿಗೆ ಕಾಂಗ್ರೆಸ್ ಅವ್ರಿಗೆ ಯಾವುದೇ ಕಾರಣಕ್ಕೂ ಅಪ್ಪರ್ ಹ್ಯಾಂಡ್ ಆಗಕ್ಕೆ ಬಿಟ್ಟಿಲ್ಲ. ಕಾಂಗ್ರೆಸ್ ಅವರು ಬಾಯಿ ಮುಚ್ಚೋ ರೀತಿ ಹೋರಾಟವನ್ನು ಮಾಡಿದೆ. ಈಗ ಈ ಹೊರಗಡೆನೂ ಕೂಡ ಅದೇ ರೀತಿಯ ಹೋರಾಟ ಆಗಬೇಕು ಅನ್ನೋದು ನಮ್ಮ ಬಯಕೆ. ಸುಮಾರು ಈಗ ಜೆ ಡಿ ಎಸ್ ಕಾರ್ಯಾಧ್ಯಕ್ಷರು, ವರ್ಕಿಂಗ್ ಕಮಿಟಿ ಕಾರ್ಯ ಜಿ ಡಿ ದೇವೇಗೌಡರು ನೆನ್ನೆ ಪ್ರೆಸ್ ಮೀಟ್ ಮಾಡಿ, ನಾವು ಈ ಪಾದಯಾತ್ರೆಗೆ ವಿರೋಧ ಇದ್ದೀರಿ, ನಾವು ಸಮಯ ಸರಿ ಇಲ್ಲ, ಮಳೆ ಬರ್ತಾ ಇದೆ, ಜನ ತೊಂದರೆಯಲ್ಲಿದ್ದಾರೆ, ರೈತರು ಸಂಕಷ್ಟದಲ್ಲಿದ್ದಾರೆ ಅಂತ ಈ ಕಾರಣಗಳನ್ನು ಕೇಳಿ ನಮ್ಮ ಈ ಒಂದು ಯಾತ್ರೆಯನ್ನ ಮುಂದೂಡಬೇಕು ಅಂತ ವಿನಂತಿ ಮಾಡಿದ್ದಾರೆ. ನಾವು ಕೂಡ ನಮ್ಮ ಕೇಂದ್ರದ ನಾಯಕರ ಜೊತೆ ಸಂಪರ್ಕದಲ್ಲಿದ್ದೀನಿ. ನಿನ್ನೆನೂ ಕೂಡ ಪ್ರಹ್ಲಾದ್ ಜೋಶಿ ಅವ್ರ ಜೊತೆ ಮಾತಾಡಿದ್ದೀನಿ. ಈಗ ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡ್ತೀನಿ. ನಾವು ಹೋರಾಟ ಮಾಡ್ತಾ ಇರೋದು ಕಾಂಗ್ರೆಸ್ ವಿರುದ್ಧ. ಇದು ಸಫಲ ಆಗ್ಬೇಕಾದ್ರೆ ಇಬ್ಬರು ಒಟ್ಟಿಗೆ ಮಾಡಬೇಕು. ಜೆ ಡಿ ಎಸ್ ಮತ್ತು ಬಿಜೆಪಿ ಒಟ್ಟಿಗೆ ಮಾಡಿದ್ರೆ ಮಾತ್ರ ಸಫಲ ಆಗ್ತದೆ. ಯಾಕಂದ್ರೆ ಅವರು ಕೂಡ ಎನ್ ಡಿ ಎ ಪಾರ್ಟ್ನರ್. ನಾನು ಕುಮಾರಸ್ವಾಮಿ ಅವರ ಹತ್ರ ವಿನಂತಿ ಮಾಡ್ತೀನಿ. ಸೊ ನಮ್ಮ ಕೇಂದ್ರದ ನಾಯಕರುಗಳು ಕೂಡ ಈಗ ಮಾತು ಮಾತಾಡ್ತಾ ಇದ್ದಾರೆ. ಸೊ ನನ್ಗನ್ಸುತ್ತೆ ಇವತ್ತು ಸಂಜೆ ಒಳಗಡೆ ಅಥವಾ ನಾಳೆ ಒಳಗಡೆ ಇದ್ರ ಬಗ್ಗೆ ಸ್ಪಷ್ಟ ನಿಲುವು ನಮ್ಮ ಕೇಂದ್ರದ ನಾಯಕರು ಕೊಡ್ತಾರೆ.
ಈ ಹೇಳಿಕೆ ಬಂದು ಖರ್ಗೆ ಅವರು.
ಅಂತ ಮಾಹಿತಿ ಪ್ರಕಾರ ಸುಮಾರು ಆರು ಸಾವಿರ ಕೋಟಿಗೂ ಹೆಚ್ಚು ಫ್ಲಡ್ ಒಂದಕ್ಕೆ ಖರ್ಚು ಮಾಡಿದ್ದಾರೆ. ಫ್ಲಡ್ ಒಂದಕ್ಕೆ ಆರು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನು ಖರ್ಚು ಮಾಡಿದ್ದಾರೆ. ಅಂಕಿಅಂಶ ನನ್ನ ದಾಖಲೆಗಳು ಬೇಕಾದ್ರೆ ಕೊಡ್ತೀನಿ ನಾನು. ಆರು ಸಾವಿರ ಕೋಟಿಗೂ ಹೆಚ್ಚು ಹಣವನ್ನು ಖರ್ಚು ಮಾಡಿದ್ದಾರೆ. ಈ ರಾಜ್ಯ ಸರ್ಕಾರ ಇನ್ನೂ ಆ ಥರದ್ದು ಏನೂ ಇಲ್ಲ. ಅವರ ಖಜಾನೆಯಿಂದ ಹತ್ತು ರೂಪಾಯಿನೂ ಬಿಚ್ಚಿದ್ದು ಇಲ್ಲ. ಎಲ್ಲ ಕೇಂದ್ರ ಸರ್ಕಾರದ ಎನ್ ಡಿ ಆರ್ ಎಫ್ ಅಲ್ಲಿ ಏನು ಬರ್ತಾ ಇದೆ ಅದನ್ನ ಕೊಡ್ತಾ ಇದ್ದಾರೆ. ಅದನ್ನ ಜವಾಬ್ದಾರಿಯಿಂದ ನುಡ್ಸ್ಕೊಳಕ್ಕಾಗಲ್ಲ. ಇದು ನಮ್ಮ ರಾಜ್ಯದ ಜನಗಳಿಗಾಗಿರುವಂತ ಸಾವು ನೋವುಗಳಾಗಿದೆ. ಇದಕ್ಕೆ ರಾಜ್ಯ ಸರ್ಕಾರನೂ ಕೂಡ ಜವಾಬ್ದಾರಿ ಇರಬೇಕು. ಮೊನ್ನೆ ಕೇಂದ್ರ ಸರ್ಕಾರದ ಮೇಲೆ ಬೆಳೆ ಹಾನಿಯಾಗಿರೋದಕ್ಕೆ ಏನು ಸುಪ್ರೀಂ ಕೋರ್ಟ್ ಅವ್ರಿಗೂ ಮೆಟ್ಲೇದ್ರು.
ಡಿಲೇ ಮಾಡಿದ್ರು ಅಂತ. ಈಗ ಸುಪ್ರೀಂ ಇದು ಸುಪ್ರೀಂ ಕೋರ್ಟ್ ಅಲ್ಲ, ಹಾಗೆ ಕೇಂದ್ರ ಸರ್ಕಾರ ಐದು ರಾಜ್ಯಗಳಿಗೆ ಬಿಡುಗಡೆ ಮಾಡ್ತಾರೆ, ಅದು ಕರ್ನಾಟಕಕ್ಕೂ ಬಿಡುಗಡೆ ಮಾಡ್ತಾರೆ. ಮೂರು ಸಾವಿರಕ್ಕೂ ಹೆಚ್ಚು ಕೋಟಿ ಹಣವನ್ನು ಬಿಡುಗಡೆ ಬಿಡುಗಡೆಯಾಗಿ ಎರಡು ತಿಂಗಳಾಗಿದೆ. ಇನ್ನೂ ಬಹಳಷ್ಟು ಜನಕ್ಕೆ ಪರಿಹಾರನೇ ಕೊಟ್ಟಿಲ್ಲ. ಅದಕ್ಕೆ ಮುಂಚೆ ದಿನ ಬಾಯಿ ಬಡ್ಕೊಳ್ತಾ ಇದ್ರು, ಪರಿಹಾರ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ. ಬಿಡುಗಡೆ ಮಾಡಿ ಎರಡು ವರ್ಷ ಎರಡು ತಿಂಗಳಾಗಿದೆ. ಇನ್ನೂ ಆ ಕಟ್ಟ ಕಡೆಯ ಮನುಷ್ಯನಿಗೆ ಕೊಡುವಂಥದ್ದಕ್ಕೆ ಯಾವ ಫಾರ್ಮೆಟ್ ಅಲ್ಲಿ ಕೊಡಬೇಕು? ಡಿ ಬಿ ಟಿ ಅಲ್ಲಿ ಕೊಡ್ಬೇಕಾ, ಫ್ರೂಟ್ ಅಲ್ಲಿ ಕೊಡ್ಬೇಕಾ? ನಾವು ಡಿ ಬಿ ಟಿ ಅಲ್ಲಿ ಕೊಟ್ಟಿದ್ವಿ. ಇವರು ಹೊಸ ಫ್ರೂಟ್ ಅಂತ ಏನೋ ಒಂದು ಸಾಫ್ಟ್ವೇರ್ ಅನ್ನು ಕ್ರಿಯೇಟ್ ಮಾಡಿ ಕೊಡಕ್ ಹೋಗ್ತಾ ಇದ್ದಾರೆ. ಅದೇ ಲೇಟು. ಅಂದ್ರೆ ಇವರು ಈ ಹಣನೂ ದುರುಪಯೋಗ ಮಾಡ್ಕೊಂತ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾರೆ. Any question? ನನಗೆ ಅದ್ರ ಬಗ್ಗೆ ಇನ್ನೂ ಡೀಟೇಲ್ ಗೊತ್ತಿಲ್ಲ. ಪ್ರೀತಮ್ ಗೌಡನ ಬಗ್ಗೆ ಯಾಕೆ ದ್ವೇಷ ಇದೆ ಜೆ ಡಿ ಎಸ್ ಅವರು, ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ. ಇದೆಲ್ಲವನ್ನ ಪಾರ್ಟಿ ಇವಾಗ ಇವತ್ತು ಸಂಜೆ ಒಳಗಡೆ ನಾಳೆ ಒಳಗಡೆ ತೀರ್ಮಾನ ಮಾಡ್ತಾರೆ. ಈಗ ಅವರು ಎನ್ ಡಿ ಎ ಪಾರ್ಟ್ನರ್ ಇರೋದ್ರಿಂದ ಡೆಲ್ಲಿಯ ಲೆವೆಲಲ್ಲಿ ಮಾತುಕತೆಯಾಗಿ ಈ ಪಾದಯಾತ್ರೆ ನಡೆಯುವಂಥದ್ದು ಏನೇನು ಬೇಕು ಆ ತಯಾರಿಗಳನ್ನು ನಾನು ಬಂದಿದ್ದೀನಿ, ಮಂಗಳೂರಲ್ಲಿ ಬಂದು ತಯಾರಿಯನ್ನು ಮಾಡಿದ್ದೀನಿ. ಆಗುತ್ತೆ. ಇದನ್ನ ಯಾವುದೇ ಕಾರಣಕ್ಕೂ ಈ ಹಗರಣವನ್ನ ಮುಚ್ಚಾಕಕ್ಕೆ ಬಿಡಲ್ಲ. ಈ ಹಗರಣ ಜೀವಂತವಾಗಿರ್ಬೇಕು. ಮತ್ತೆ ಈ ಹಗರಣದಲ್ಲಿ ಭಾಗಿಯಾಗಿರುವಂತ ಎಲ್ಲರೂ ಆ ಸೈಟ್ಗಳು ವಾಪಸ್ ಮೂಡಾಗಿ ಬರಬೇಕು. ಯಾರ್ಯಾರು ತೆಗೆದಿದ್ದಾರೆ ಅಷ್ಟು ಸೈಟ್ ವಾಪಸ್ ಬರಬೇಕು. ಮತ್ತು ಅರ್ಜಿ ಹಾಕೊಂಡು ಕಾಯ್ತಾ ಇದಾರಲ್ಲ ಎಂಬತ್ತಾರು ಸಾವಿರ ಜನ, ಅವ್ರಿಗೆ ಆ ಸೈಟ್ಗಳು ಸಿಗಬೇಕು. ಮತ್ತೆ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು. ಇದು ಬಿಜೆಪಿಯ ನಿಲುವು, ಇದೇ ಜೆ ಡಿ ಎಸ್ಸಿನ ನಿಲುವು. ಇದರಲ್ಲೇನು ಭಿನ್ನಾಭಿಪ್ರಾಯ ಇಲ್ಲ. ಯಾತ್ರೆ ಯಾವಾಗ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತುಕತೆ ನಡೀತಾ ಇದೆ, ತೀರ್ಮಾನ ಆಗುತ್ತೆ.
ಸರ್, ಈಗ ಮೂಡಾ ಪ್ರಕರಣದಲ್ಲಿ ಸರ್ ಮೂಡಾ ಪ್ರಕರಣದಲ್ಲಿ ಆ, ಸಿದ್ದರಾಮಯ್ಯ ಹೇಳ್ತಾರೆ ಅದು ತವರು ಮನೆಯಿಂದ ಸಿ- ಹೌದು.
ಅವ್ರಿಗೆ ಜಮೀನು ಅವ್ರು ಸತ್ತು ಇಪ್ಪತ್ತೈದು ವರ್ಷ ಆಗಿದೆ. ದಾಖಲೆ ಐತೆ ನನ್ನ ಹತ್ರ ಎಲ್ಲ ಪೂರ್ತಿ, ನಾನು ಸುಮ್ಮನೆ ಮಾತಾಡಲ್ಲ, ಎವ್ರಿಥಿಂಗ್ ದಾಖಲೆ. ಇಪ್ಪತ್ತೈದು ವರ್ಷ ಆಗಿದೆ ಸತ್ತು. ಅವನಿಗೆ ಸರ್ಕಾರದಿಂದ ಅಲಾಟ್ ಮಾಡಿದ್ದಾರೆ ಅವನಿಗೆ ಒಂದು ರೂಪಾಯಿ, ಮೂರು ರೂಪಾಯಿ ಏನಾಗಿತ್ತು ಮೋಸ್ಟ್ಲಿ ಅದು ದಲಿತರು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಒಂದು ರೂಪಾಯಿ ಮಾಡಿದ್ರು ಆಗಿದೆ, ಅಲಾಟ್ ಆಗಿ.
ಹೌದು.
ಅವರು ದಲಿತರ ಜಮೀನು ಸರ್ಕಾರದಿಂದ ಅವ್ರಿಗೆ ಆಕ್ಷನ್ ಅಲ್ಲಿ ಕೊಟ್ಟಿರೋದು. ಅದಾದ್ಮೇಲೆ ಅವರು ಇಪ್ಪತ್ತೈದು ವರ್ಷ ತೀರೋಗಿದ್ದಾರೆ. ತೀರೋದ್ಮೇಲೆ ನೀವೆಲ್ಲರಿಗೂ ನನಗಿಂತ ಚೆಂದಾಗಿ ಕಾನೂನು, ನಾನು ರೆವಿನ್ಯೂ ಮಿನಿಸ್ಟರ್, ರೆವಿನ್ಯೂ ಮಿನಿಸ್ಟರ್ ಅಂದ್ರೆ ಖಾತಾ ಪಾಣಿ ಗೀಣಿ ಅಂದ್ರೆ ಎಲ್ಲ ಗೊತ್ತು ತಾನೇ ನಿಮ್ಗೆಲ್ಲರಿಗೂ. ನನಗಿಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಇಲ್ಲಿ ಸೆಂಟು ಎಲ್ಲ ಇದೆ, ಸೆಂಟ್ ತಾನೇ, ಸೆಂಟು ಸೆಂಟು ಎಲ್ಲ ಇದೆ. ಅದಾದ ತಕ್ಷಣನೇ ಅವ್ರ ಹೆಂಡತಿ ಹೆಸರು ಬರ್ಬೇಕಾದ್ರೆ ಅದು ಪಿತಾರ್ಜಿತ ಆಗೋಗ್ತದೆ. ಅವರೇ ಇದ್ದಿದ್ರೆ, ನಿಂಗಾನೇ ಇದ್ದಿದ್ರೆ ಅದು ಸ್ವಯಾರ್ಜಿತ ಆಸ್ತಿ. ಲಾಯರ್ಸ್ ಇದ್ದಾರೆ ಇಲ್ಲಿ ಕೇಳ್ಬೇಕು. ಅದು ಅವ್ರು ತೀರೋದ ತಕ್ಷಣ, ಯಾಕಂದ್ರೆ ವಿಲ್ ಮಾಡಿಲ್ಲ ಅವರು, ಗಿಫ್ಟ್ ಮಾಡಿಲ್ಲ ಅವರು, ಅವ್ರು ಮಾಡಿದ್ರೆ ನಡೀತಾ ಇತ್ತು. ಬಂದ ತಕ್ಷಣನೇ ನನ್ನ ಕಾನೂನು ಪ್ರಕಾರ ರೆವಿನ್ಯೂ ಮಿನಿಸ್ಟರ್ ನಾವು, ಅವರ ತಾಯಿ ಹೆಸರು ಬರ್ತದೆ, ಅವ್ರ ನಾಲ್ಕು ಜನ ಮಕ್ಕಳ ಹೆಸರು ಬರ್ತದೆ, ಆಟೋಮೆಟಿಕ್ ಆಗಿ ಪಾಣಿನಲ್ಲಿ ಮ್ಯೂಟೇಷನ್ ಅಲ್ಲಿ ಎಲ್ಲ ಬರ್ತದೆ.
ಅದು ಬಂದ ತಕ್ಷಣ ಏನಾಯ್ತು? ಪಿತಾರ್ಜಿತ ಆಸ್ತಿ. ಪಿತಾರ್ಜಿತ ಆಸ್ತಿ ಆದ್ಮೇಲೆ ಮಾರಾಟ ಮಾಡ್ಬೇಕಾದ್ರೆ ನಾಲ್ಕು ಜನ ಸೈನ್ ಹಾಕ್ಬೇಕು. ನಾಲ್ಕು ಜನ ಎಲ್ಲಿಗೆ ಸೈನ್ ಹಾಕಿದ್ದಾರೆ ಅಂತ ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ರೆ, ಅವ್ರು ಪ್ರೆಸ್ ಮೀಟ್ ನೋಡಿದ್ರ ಅಲ್ಲಿವರೆಗೂ ಬಂದು ನಿಂತೋಯ್ತು. ಕನ್ವರ್ಷನ್ ಹೆಂಗಾಯ್ತು ಅವ್ರು ಮಾತಾಡ್ಲೇ ಇಲ್ಲ. ಡಿನೋಟಿಫಿಕೇಶನ್ ಬಗ್ಗೆ ಮಾತಾಡ್ಲೇ ಇಲ್ಲ. ಮಾತಾಡವ್ರ ಪ್ರೆಸ್ ಮೀಟ್ ಅಲ್ಲಿ? ಅಲ್ಲಿ ಬಂದು ಸ್ಟಾಪ್ ಆಗೋದು, ಮುಂದಕ್ಕೆ ಹಂಗೆ ಟಾ ಲಾಸ್ಟ್ ಕೊಟ್ಟೋದು ಬಿಜೆಪಿ ಅಕ್ರಮ ಇಪ್ಪತ್ತೊಂದು ಅಂತ. ಇಲ್ಲಿ ಪಾಯಿಂಟ್, ಈ ಪಾಯಿಂಟ್ ಅನ್ನ ನೋಡ್ತಾರೆ. ಒಂದ್ಸರಿ ಅದು ಎಲ್ಲಾರ್ದು ಸೊತ್ತಾದ್ಮೇಲೆ ಅವರು ಸಿದ್ದರಾಮಯ್ಯ ಏನ್ ಹೇಳಿದ್ರು, ಅವರೆಲ್ಲರೂ ಖಾತೆ ಮಾಡ್ಕೊಡಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಆ ಖಾತೆ ಒಬ್ಬರ ಹೆಸರಿಗಾಗಿದೆ, ಅವರು ಮಾರಾಟ ಮಾಡಿದ್ದಾರೆ, ಇದು ತಪ್ಪೇನು ಅಂತ ಹೇಳ್ತಾರೆ. ನಾನು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ನನ್ನ ಹತ್ರ, ಇವ್ರು ಹಿಂಗ್ ಮಾತಾಡ್ತಾರೆ ಅಂತ ನನ್ಗೆ ಗೊತ್ತು. ಸುಪ್ರೀಂ ಕೋರ್ಟ್ ಆರ್ಡರ್ ಮೂರ್ ಆರ್ಡರ್ ತರಿಸಿದ್ದೀನಿ. ನಿಮ್ಗೆ ಪಾಣಿ ಇದೆಯಲ್ಲ, ಪಾಣಿ mutation supreme court order clear ಆಗಿದೆ. ಇದು ನಿಮ್ಮ ದಾಖಲೆ ಆಗಲ್ಲ. ನೀವು ಟ್ಯಾಕ್ಸ್ ಏನ್ ಕಟ್ತೀರಾ, ಟ್ಯಾಕ್ಸ್ ಕಟ್ಟೋ ಅಂತದಕ್ಕೆ ಮಾತ್ರ ಇದು ಆಗುತ್ತೆ, ದಾಖಲೆ ಆಗಲ್ಲ ಅಂತ ಹೇಳಿದ್ದಾರೆ. ಅಲ್ಲಿ ಮುಗ್ದೋಯ್ತಾ ಅವ್ರದ್ದು? ಏನೋ ಖಾತೆ ಮಾಡಿರೋದು ಒಬ್ಬರ ಹೆಸರು ಮಾಡಿ ಟ್ರಾನ್ಸ್ಫರ್ ಮಾಡಿರೋದು ಅವ್ನ್ ರೈಟ್ ಇಲ್ಲ ಅಂತ ಆಯ್ತು ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ. ರಿಜಿಸ್ಟರ್ ಮಾಡ್ಕೋಬೇಕಾದ್ರೆ ನೀವೇ ಹೇಳಿ, ಯಾರಾದ್ರೂ ಇಲ್ಲಿರೋರು ಯಾರಾದ್ರೂ ಒಂದು ಮನೆ ಆಸ್ತಿ ಇದ್ರೆ ಅವ್ರ ಅಣ್ಣ ಸೈನ್ ಹಾಕಿದ್ರೆ ಅವ್ರ ತಂಗಿ ಮಕ್ಕಳು ಎಲ್ಲರದು ಹಾಕ್ಸ್ತಿರಲ್ಲ ಸೈನ್, ಇಲ್ಲ ಯಾಕೆ ಹಾಕ್ಸಿಲ್ಲ ಅವ್ರು? ಅಣ್ಣ ತಮ್ಮಂದ್ರೆ ನಾಲ್ಕು ಜನ, ಅವ್ರ ಸೈನ್ ಹಾಕಿ ಹಾಕ್ಸಿಲ್ಲ. ಅವ್ರ ಮಕ್ಕಳು ಇಪ್ಪತ್ತು ಜನ ಅವ್ರೆ, ಅವ್ರದ್ದು ಯಾಕೆ ಸೈನ್ ಹಾಕ್ಸಿಲ್ಲ? ಆಯ್ತು, ಓಕೆ, ಹಾಳಾಗೋಗಿ. ಈ ಡಿನೋಟಿಫಿಕೇಶನ್ ಹೆಂಗಾಯ್ತು? ನಿಂಗ ಅನ್ನೋರು ಅನಕ್ಷರಸ್ಥ, ಅವರು ಓದೋದು ಬರೆಯೋದು ನಿಮ್ಗೆ ಗೊತ್ತಿದೆ. ಡಿನೋಟಿಫಿಕೇಶನ್ ಅಂದ್ರೆ ಗೊತ್ತಿದೆ, ಯಾವ್ದಾರ ಮಂಗಳೂರು ಮೂಡಾದಲ್ಲಿ ಡಿನೋಟಿಫಿಕೇಶನ್ ಎಂತವ್ರು ಇರ್ಬೇಕು, ಎಂ ಎಲ್ ಎ ಹೇಳಿದ್ರು ಆಗಲ್ಲ denotification. Supreme court order clear ಆಗಿದೆ. ಒಂದ್ಸರಿ ಸಿಕ್ಸ್ ಒನ್ ಆದ ಮೇಲೆ ನಿಮ್ಗೆ ಡಿನೋಟಿಫಿಕೇಶನ್ ಮಾಡೋ ಅಧಿಕಾರ ಮುಖ್ಯಮಂತ್ರಿಗಳಿಗಾಗಿ ಕ್ಯಾಬಿನೆಟ್ಗಾಗಿ ಇಲ್ಲ, ಕ್ಯಾಬಿನೆಟ್ಗೆ ಇಲ್ಲ. ಇದು ಅವಾರ್ಡ್ ಆಗಿದೆ, ಮೂರು ಲಕ್ಷ ಚಿಲ್ಲರೆ ಅವಾರ್ಡ್ ಆಗಿ ಅವಾರ್ಡ್ ನೋಟಿಸ್ಗೆ ಸೈನ್ ಹಾಕಿದಾರೆ. ಯಾರು? ಇವ್ರ ಮಕ್ಕಳು, ನಿಂಗನ ಮಕ್ಕಳು ಸೈನ್ ಹಾಕಿ ತಗೊಂಡಿದ್ದಾರೆ ಒಪ್ಪಿಗೆ ಅಂತ. ತಗೊಂಡ್ಮೇಲೆ ಏಕಾಏಕಿ ಡಿನೋಟಿಫಿಕೇಶನ್ ಅರ್ಜಿ ಕೊಟ್ಟವ್ರು ಯಾರು ಡಿನೋಟಿಫಿಕೇಶನ್ಗೆ? ಹೇಳಿ ಸಿದ್ದರಾಮಯ್ಯನವರೇ, ಡಿನೋಟಿಫಿಕೇಶನ್ ಹೆಂಗಾಯ್ತು? ಸುಪ್ರೀಂ ಕೋರ್ಟ್ ಆರ್ಡರ್ ಐತೆ, ಮಾಡಕ್ಕಿಲ್ಲ. ಇದೆಲ್ಲ ನೋಡಿದಿರಲ್ಲ, ಹಿಂದೆ ಯಡಿಯೂರಪ್ಪನವ್ರ ಕೇಸ್ ಆದಾಗ ಡಿನೋಟಿಫಿಕೇಶನ್ ಎಷ್ಟು ತಲೆನೋವಾಯ್ತು. ಇಲ್ಲಿ ಡಿನೋಟಿಫಿಕೇಶನ್ ಆಯ್ತು, ಕನ್ವರ್ಷನ್ ಆಗಿದೆ ಲ್ಯಾಂಡ್ ಇದರಿಂದ ಏನು ಅಗ್ರಿಕಲ್ಚರ್ ಇಂದ ರೆಸಿಡೆನ್ಷಿಯಲ್ ಆಗ್ತದೆ. ಅದರಲ್ಲಿ ತಹಸೀಲ್ದಾರ್ ಬರೀತಾನೆ, ಇದರಲ್ಲಿ ಇದರಲ್ಲಿ ಮರಗಿಡಗಳು ಯಾವುದು ಇರುವುದಿಲ್ಲ, ಆಮೇಲೆ ಇದನ್ನ ಭೂ ಪರಿವರ್ತನೆ ಮಾಡಬಹುದು ಅಂತ ಬರೀತಾರೆ. ಮೂಡಾದೊಂದು ಲೆಟರ್ ಬರಬೇಕು ಕನ್ವರ್ಷನ್ಗೆ, ಮೂಡಾದವರು ಒಂದು ಲೆಟರ್ ಕೊಡ್ತಾರೆ, ಇದು ಮರಗಿಡಗಳು ಇರುವುದಿಲ್ಲ ಇದನ್ನ. ಆದರೆ ಎರಡನೇ ಪಾಯಿಂಟ್, ಅವನು ಎಷ್ಟು ಛತ್ರಿ ಇದಾನ ಅವನು, ಆ ಮೂಡಾದವರು, ಅವನು ಬರೀತಾನೆ, ಆದರೆ ಇದು ಭೂ ಪರಿವರ್ತನೆ ಮಾಡುವುದಕ್ಕೆ ಬರುವುದಿಲ್ಲ.
ಭೂ ಪರಿವರ್ತನೆ ಆಗಕ್ಕೆ ಕಾನೂನಡಿ ಅವಕಾಶ ಇರಲ್ಲ ಅಂತ ಬರೀತಾರೆ. ಹೆಂಗಾಯ್ತು ಇದು ಕನ್ವರ್ಷನ್? ಜಿಲ್ಲಾ ಇದಾಗ್ಲೇ ಇವರು ಎರಡ್ ಸಾವಿರದ ಎರಡರಲ್ಲೇ ಎರಡ್ ಸಾವಿರದ ಎರಡು ಮೂರರಲ್ಲೇ ಇದು ಲೇಔಟ್ ಅಪ್ರೂವ್ ಔಟ್ ಇದೆ. ಮೂಡಾದಿಂದ ಲೇಔಟ್ ಅಪ್ರೂವ್ ಆಗಿ ಸೀಲ್ ಆಗಿ ಗೌರ್ಮೆಂಟ್ ಆರ್ಡರ್ ಔಟ್ ಇದೆ, ಆರ್ಡರ್ ಔಟ್ ಇದೆ. ಮತ್ತೆ ಎಲ್ ಎನ್ ಟಿ ಅವರು ಲೇಔಟ್ ಮಾಡ್ಬಿಟ್ಟಿದ್ದಾರೆ. ಲೇಔಟ್ ಆಗಿರೋ ಜಮೀನು ಹೆಂಗ್ ಕನ್ವರ್ಟ್ ಮಾಡ್ತೀರಾ ನೀವು ಸರ್? ಮಾಡ್ತಾರಾ ನೀವೇ ಹೇಳಿ? ಲೇಔಟ್ ಆಗಿ ಸೈಟು. ಇನ್ನೊಂದು ಇನ್ನೂ ಕ್ವಶನ್ ಹಾಕ್ತೀರಾ, ಏನೋ ಲೇಔಟ್ ಆಗ್ಬಿಟ್ಟಿತ್ತು ಅಂತ. ಹನ್ನೆರಡು ಸೈಟ್ ಅಲಾಟ್ ಆಗಿ ದುಡ್ಡು ಕಟ್ಸ್ಕೊಂಡ್ಬಿಟ್ಟು ರಿಜಿಸ್ಟರ್ ಮಾಡ್ಕೊಟ್ಬಿಟ್ಟಿದ್ದಾರೆ ಅವರು. ಯಾರು? ಹನ್ನೆರಡು ಸೈಟ್ ಇದೆ, ಸಿದ್ದರಾಮಯ್ಯನವ್ರು ಕ್ಲೈಮ್ ಮಾಡಿದಾರಲ್ಲ ಆ ಜಾಗ, ಹನ್ನೆರಡು ಸೈಟು ಜನಸಾಮಾನ್ಯರಿಗೆ ಮೂಡಾದವರು ರಿಜಿಸ್ಟರ್ ಮಾಡ್ಕೊಟ್ಬಿಟ್ಟಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಸಿದ್ದರಾಮಯ್ಯನವ್ರು ಹೇಳ್ತಾ ಇದ್ರೆ ನಾನು ನೋಡ್ಲೇ ಇಲ್ಲ, ಆ ಕಡೆ ಹೋಗ್ಲೇ ಇಲ್ಲ. ಸ್ವಾಮಿ, ಯಾರಾದ್ರೂ ಮೂರ್ ಎಕರೆ ಹದಿನಾರು ಗುಂಟೆ ಒಂದಡಿ ಏನ ನಾವು ಒತ್ತುವರಿ ಮಾಡಿದ್ರೆ ಒಂದ್ ದಿನಕ್ಕೆ ಎಷ್ಟು ಕೊಲೆಗಳಾಗೋಗ್ತಾವೋ ಏನಾಗುತ್ತೆ ಒಂದಡಿ ಒತ್ತುವರಿ. ನಿಮ್ ಮುಖ್ಯ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿ, ನಿಮ್ ಜಮೀನ್ ಮುಟ್ಟಕ್ಕೆ ಯಾವನ್ಗಾರ?
Side side.